ಸಾಮೂಹಿಕ ನಾಯಕತ್ವಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಈ ಆಫೀಸ್ ಇಲ್ಲಿಗಲ್ ರಜಾ ತೆಗಿಬೇಕು. ಇಷ್ಟು ನಾ ಹೇಳಿನಿ. ನೀವು ನಾವು ಸುಮ್ನೆ ಕೊಡಬೇಡಿ. ನಾವು ಎಷ್ಟು ಬೆಳೆ ನಷ್ಟ ಆದ ಅಷ್ಟನ್ನ ಪ್ರಾಮಾಣಿಕವಾಗಿ ಕೊಡಿ. ಇಷ್ಟೇ. 2 ಗಂಟೆ ಸ್ಟಾರ್ಟ್ ಮಾಡಿ ಒಂದು ಅದಾಯ್ತು. ಈಗ ಚೆಕ್ ಪೋಸ್ಟ್ ಯಾಕೆ ದುಡ್ಡು ಇಸ್ಕೊತಿದ್ದಾರೆ ನೀವು? ಯಾಕೆ ತರಕಾರಿಗಳು ಕೊಡ್ರಿ, ನೀವು ಮಾಡಿ ತೋರಿಸಿ. ಯಾಕೆ ಇಲ್ಲಿ ಚೆಕ್ ಪೋಸ್ಟ್ ದುಡ್ಡು ಕೊಟ್ಬಿಟ್ಟು ಪುನಃ ಅಲ್ಲಿ ಯಾಕೆ ಕೊಡ್ತಾರೆ? ಯಾಕೆ ಕೊಡ್ಬೇಕು? ರಾರ ಇಸ್ಕೊತಾರಲ್ಲ ಸರ್ ದುಡ್ಡ. ವಿಡಿಯೋದ ಕೊಡ್ಲೆ, ವಿಡಿಯೋದ ಕೊಡ್ಲೆ. ಫಾಸ್ಟ್ ಆಗೆಲ್ಲ ದುಡ್ಡು ಕೈಲಿ ಇಸ್ಕೊಳ್ಳಲ್ಲ ನಾ ಹೇಳೋದು. ಫಾಸ್ಟ್ ಆಗಿ ಎತ್ಕೋರಿ ನೀವು.
ಕೈನೇ ಫಾಸ್ಟ್ ಆಗು ಅಂತ ಇರೋದವ್ರು. ಕೈ ಕೊಡೋದೇ ಫಾಸ್ಟ್ ಆಗು.
ಕೈಲೇ ಇಸ್ಕೊತಾವ್ರ. ತೋರ್ಸ್ಲೆ.
ಸರ್, ಫಾಸ್ಟ್ ಆಗಿ ತಾನೇ ಹೇಳಿ ಇಸ್ಕೋಬೇಕು. ಫಾಸ್ಟ್ ಆಗಿ ಎದಕ್ಕೆ ಮಡಗಿದಾರೆ ಅವರು?
ಅಕೌಂಟಲ್ಲಿ ಕಟ್ಟೈತೆ.
ಸರ್, ಅವ್ರು ಏನ್ ಕಾವಲು ಕಾಯ್ತಾರೆ ನಮ್ಗೆ ಏನ್ ಕೊಡ್ತಾರೆ ಅವರು? ಕೊಡ್ತಾರೆ ಅನ್ಬಿಟ್ಟು ಫಾಸ್ಟ್ ಆಗಿ ಇಟ್ಕೊಂಡಿರೋದು.
ಹಂಗಾದ್ರೆ ನೀವು ಅಲ್ಲೇ ಚೆಕ್
ಇಲ್ಲ, ರೋಡ್ ಹಾಕ್ತಾರೆ ಅವರು ಫಾರೆಸ್ಟ್ ಒಳಗಡೆ.
ಇವತ್ತೇ ಹೇಳಿ ಅದನ್ನ ನೀವು ರೈತರ ಜಮೀನುಗಳು
ರೋಡ್ ಒಂದ್ ರೋಡ್ ನ್ಯಾಯವಾಗಿ ಹಾಕಿಲ್ಲ. ಫಾಸ್ಟ್ ಆಗಿ ಹೋದ್ರೆ 20
ನಾವು ಬರಲ್ಲ. ಪ್ರಾಣಿಗಳಿಗೆ ವಿಷ ಹಾಕಷ್ಟು ನಾವು ರೈತ ಸಂಘದವರು ಅಷ್ಟು ಇರಲ್ಲ, ಕೆಳಮಟ್ಟದಲ್ಲಿ ನಾವು ಇಳಿಯಲ್ಲ.